Hanumantha ಗೆಲ್ಲದು ಖಚಿತ ಎಂಬ ಒಂದು ಮಾತನ್ನ Vijay Raaghu ಅವ್ರ ಮಗ Shourya ಕೂಡ ತಿಳಿಸ್ತಾರೆ. ಯಾಕೆಂದ್ರೆ ಶೌರ್ಯನಿಗೆ ಒಂದು ಪ್ರೀತಿ ಪಾತ್ರದ ಒಂದು ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು Hanumantha. ಯಾಕೆಂದ್ರೆ Hanumantha ನ ಆಟ ಅಷ್ಟು ಚೆನ್ನಾಗಿರುತ್ತೆ, ಮುಗ್ಧತೆಯಿಂದ Hanumantha ಕಾಣಿಸ್ಕೋತಾನೆ. ಜೊತೆಗೆ ಆಟದ ವಿಚಾರಕ್ಕೆ ಬಂದ್ರು ಕೂಡ ಒಂದು ಜೋಡಿಯಾಗಿ ಈಗ ಗೌತಮಿ ಜೊತೆಗೆ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. ನಿನ್ನೆ ಒಂದು ಸ್ಟ್ಯಾಚು ಟಾಸ್ಕ್ ನಲ್ಲಿ ಕೂಡ ಅಷ್ಟೇ Hanumantha ತಮಗೆ ಆ ಶಕ್ತಿ ಮೀರಿ ಒಂದು ಪ್ರಯತ್ನವನ್ನು ಸಹ ಪಡ್ತಾರೆ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದ್ದಾರೆ. ಸೊ ಹೀಗಾಗಿ Vijay Raaghu ಅವ್ರ ಮಗ ಶೌರ್ಯರಿಗೆ ಜಾಸ್ತಿ ಇಷ್ಟವಾಗುವಂತ ಒಂದು ಸ್ಪರ್ಧೆ ಅಂದ್ರೆ Hanumantha. ಅವರು ಕೂಡ ಪ್ರತಿದಿನವೂ ಕೂಡ ಬಿಗ್ ಬಾಸ್ ಕಾರ್ಯಕ್ರಮವನ್ನ ರಾತ್ರಿ ನೋಡ್ತಾರೆ. ಒಂಬತ್ತು ಒಂಬತ್ತುವರೆ ಆಯ್ತು ಅಂದ್ರೆ ಸಾಕು, ಪ್ರತಿಯೊಬ್ರು ಕೂಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡಕ್ಕೆ ಕುಳಿತು ಬಿಡ್ತಾರೆ. ಯಾಕೆಂದ್ರೆ ಚೆನ್ನಾಗಿ ಬರ್ತಾ ಇದೆ. ಮುಖ್ಯವಾಗಿ ಒಂದು Saregamapa singer winner Hanumantha entry ಕೊಟ್ಟಿರುವಂತದ್ದು, ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರುವಂತ Hanumantha ಗೆಲ್ಲುವುದು ಖಚಿತ ಅಂತ ಪ್ರತಿಯೊಬ್ಬರ ಮಾತು. ಸೊ ಹೀಗಾಗಿ ತುಂಬಾ ಜನ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಏನಾಗ್ಬೋದು ಈ ವಾರವೂ ಕೂಡ ಅಂತ ಬಹಳಷ್ಟು ಕುತೂಹಲ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ವಾರ ಎಲಿಮಿನೇಷನ್ ಇದೆ, ಕಿಚ್ಚ ಸುದೀಪ್ ಅವ್ರು ಯಾರನ್ನ ಔಟ್ ಮಾಡ್ತಾರೆ, Hanumantha ಅಂತೂ ಬಚಾವಾಗ್ಬೇಕು, Hanumantha ಗೆಲ್ತಾನೆ, Hanumantha ನಿಗೆ ಓಟ್ ಜಾಸ್ತಿ ಬರುತ್ತೆ ಅಂತ ತುಂಬಾ ಜನ ಕೂಡ ತಿಳಿಸ್ತಾರೆ. ನಿಮ್ಗೇನ್ ಅನ್ಸುತ್ತೆ, Hanumantha ಗೆಲ್ತಾನ, Hanumantha ಸೇವ್ ಆಗ್ಬೇಕಾ ಬಚಾವ್ ಆಗ್ಬೇಕಾ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.